ನಾವು ನಾಳೆಗೆ ಇಲ್ಲಿ ಆ, ಚುಂಕಿ ಚುಂಕಿ ಕಾಣ್ ಬೈಯುವುದು.
ಎದುರ್ಸುದ.
ಹೌದು, ಅದೇನು ಕಮ್ಮಿ ಅಲ್ಲ.
ತೀರ್ ತೆಗ್ದಾಕ
ಮನೆಯಲ್ಲಿ ನಾವು ಅನ್ನನ್ನ ಒಲೆ ಹೆಂಗೆ ಮಾಡುದು? ಎದ್ರೆ ತಿಂದಿದೆ ಇವನ ಹತ್ರ ಕೆಂಬ.
ಯಾಕೆ?
ಇಲ್ಲ.
ಬೇಡ.
ಎಸ್, ವಿಷಯ ಏನಂದ್ರೆ ನಾವು ನಾಳೆಗೆ ಇಲ್ಲಿ ಔಟ್ ಡೋರ್ ಕುಕಿಂಗ್ ಮಾಡುವ ಅಂತ ಎಣಿಸಿ ಪ್ಲ್ಯಾನ್ ಮಾಡಿದ್ದೇವೆ. ಸೊ ಇವತ್ತು ಫುಲ್ ಕ್ಲೀನ್ ಮಾಡುವ ಅಂತ ಹೇಳಿ ಇವರಿಬ್ರು ಕ್ಲೀನ್ ಮಾಡ್ತಿದ್ರು.
ಜಾಸ್ತಿಗೆ ಎತ್ಬೇಡ.
ಇದ್ರಾಗೆ
ಒಂದ್ ಕೆಲಸ ಮಾಡ, ಅಲ್ಲೋ ಹೆಡ್ಗೆಲ್ ತಗೋಬಹುದು, ಹೆಡ್ಗೆಲ್ ತಗೋಬಹುದು.
ಹೈ ಬಿಲಿಂಡರ್ ಆದಿಯವರು.
ನಿಂಗೆ ಅದೇ ಕೆಲಸ ಕೊಡ್ತೀನಿ, ನಿಂಗೊಂದು ಬೃಹತ್ ಕಾರ್ಯ ಕೊಡ್ತೀನಿ.
ಕೊಡ.
ಅವನಿಗೆ ಕೊಡು, ಅವನಿಗೆ ಕೊಡು.
ನಮ್ಮ ವರ್ಕರ್ ನೋಡಿ ಗಾಯ್ಸ್, ತುಂಬಾ ಕಷ್ಟಪಟ್ಟು ಕೆಲಸ ಮಾಡ್ತಿದ್ದೀನಿ.
ಹ್ಮ್
ಅವನಿಗಾಗಿ ಒಂದು ಲೈಕ್ ಪ್ಲೀಸ್.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಏನೇನು ಮಾಡೋಕ್ಕೆಲ್ಲ ಮಾಡಿ.
ಇಟ್ಕೊಂಡೆ ಬಂದು ಅದನ್ನೆಲ್ಲ ಸುರ್ದಿ ಬಾಣ.
ಇರ್ಲಿ, ಅಲ್ಲೇ ಹಾಕಡ್ಡಿಲ್ಲ.
ಇರ, ಪೇಷನ್ಸ್ ಇರ್ಲಿ.
ಯಾವ ಸೆನ್ಸ್?
ಪೇಷನ್ಸ್
ನಿಂಗೊಂಚೂರು ಕಾಮನ್ ಸೆನ್ಸ್ ಇರ್ಲಿ, ಇಲ್ಲಿ ತಂದು ಬಿಸಾಕ್.
ನಿಂಗಿರ್ಲಿ ಅಂತ.
ಹಿಡಿ ಮಾರಯ್ಯ, ಈಗ ಹಿಡಿ ಆಯ್ತು.
ಇಡೋಕೆ ಎಂತ ಅದು ಏನ್ ಖಾಲಿ
ಶಾರ್ಕ್ ಚಡ್ಡಿ ಧರಿಸಿದ ಬಾಲಕ, ಶಾರ್ಕ್ ಚಡ್ಡಿ ಧರಿಸಿದ ಬಾಲಕ ಆದಿ, ಸಾರಿ ಧ್ರುವ.
ಧ್ರುವ, ಧ್ರುವ ಆರ್ ಎಸ್ ಪೂಜಾರಿ.
ಡ್ಯಾಮೇಜ್ ಐತೆ, ಡ್ಯಾಮೇಜ್.
ಯಬ್ಬ.
ಡ್ಯಾಮೇಜ್.
ಬಾಹುಬಲಿ ಅಣ್ಣನ ಅಣ್ಣ ಬಾಹುಬಲಿ ಬರ್ತಾ ಇದ್ದಾನೆ. ಬಾಹುಬಲಿ ಅಣ್ಣ ಬಾಹುಬಲಿ,
ತಮ್ಮ
ತಮ್ಮ ಬಾಹುಬಲಿ ಬಾತ್ರೂಮ್ ತೊಳೆಯ ಎಂತ
ಅಲ್ಲ ಅಲ್ಲ, ತಮ್ಮ ಇದು ಎಂತ ಹಬ್ಬ ಹೆಬ್ಬ ಹುಳಿ
ಹೆಬ್ಬ ಹಾವು ಇಲ್ಲಿ.
ಅಲ್ಲ, ಹೆಬ್ಬ ಹುಲಿ.
ಆದಿ ನೀರ್ ತಳುದು, ಆದಿ ನೀರ್ ತಳುದು ಶರಣ
ತಡಿ, ಈಗ ಇಲ್ಲ ಇಡು, ಈಗ ಅಲ್ಲಿ ಇಡು. ಅಣ್ಣ ನಂಗೆ
ದರ್ಸ್ದೆ ಬಿಡು.
ಅವ ಆಗನ್ ಕರೆಕ್ಟ್ ಹೇಳಿ. ಬೇ ಅದು ಅಣ್ಣ ಅಣ್ಣ ಅಲ್ಲ, ಕಲ್ಲ ಹಾಕಣ.
ಹಾಕ್ತೀರಾ?
ಬಿಡ ಬಿಡ ಧ್ರುವ ಬಿಡ.
ಏ, ನಮ್ಮಿಂದ ಬಾತ್ರೂಮ್ ತಳಿ.
ಅಷ್ಟೇ ಬಬ್ದಗಡೆ.
ಆರಿ ಅಷ್ಟೇ ಹೇಳಿಕೊಟ್ಟದ್ದಮ್ಮಲ್ಲ.
ಯಾ ಉಚ್ಚಿ ಬಂದಿದೆ.
ಮೊದಲಿಗೆ ಬೆಳಗ್ಗೆ ಮಾಡಿದ ತಿಂಡಿಯನ್ನು ಕ್ಲೀನ್ ಮಾಡ್ಕೊಳ್ಬೇಕು. ಸಾರಿ, ತಿಂಡಿ ಮಾಡಿದ ಗ್ಯಾಸ್ ಸ್ಟವ್ ಅನ್ನು ಕ್ಲೀನ್ ಮಾಡ್ಕೊಳ್ಬೇಕು. ಆಮೇಲೆ ನಾವು ಬಿರಿಯಾನಿಯನ್ನ ಮಾಡಬಹುದು. ಯಾಕಂದ್ರೆ ಇಲ್ಲಿ ಮಾಡೋ ಪ್ಲಾನೇ ಇರಲಿಲ್ಲ ನಮ್ದು. ನಮ್ದು ಹೊರಗಡೆ ಫುಲ್ಲು ನಾವು ನಿನ್ನೆನೆ ರೆಡಿ ಮಾಡಿದಿತ್ತು. ಈ ಊರೆಲ್ಲ ಒಟ್ಟು ಸೇರಿ ಪೂರ ಹಾಳು ಮಾಡಿ ಬಿಟ್ರು. ಈವನ್ ನಾವಲ್ಲಿ ಒಲೆ ಸಮೇತ ಮಾಡಿ ಬಂದಿತ್ತು. ಆದಿ ಮತ್ತೆ ಶರಣ ಇಬ್ಬರು ಒಟ್ಟು ಸೇರ್ಕೊಂಡು ಒಲೆ ಸಮೇತ ಮಾಡಿದ್ರು. ನನ್ನ ತಂಗಿಗಲ್ಲಿ ಮಾಡ್ರು ಎಂತದು ಆಗ್ತಂಬ್ರ ಕಡೆಗೆ ಮತ್ತೆ ಇನ್ನೆಂತ ಮಾಡೋದು, ಅದಕ್ಕೆ ಒಳಗೆ ಮಾಡು ಅನ್ಕಂಡು ಹೇಳಿ ಈಗ ನಾವು ಒಳಗೇನೆ ಬಿರಿಯಾನಿ ಮಾತ್ರ ಮಾಡೋದು ಅನ್ಕಂಡು ಹೇಳಿ ಗ್ಯಾಸ್ ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊಳ್ತಿದ್ದೇನೆ. ಈಗ ಅಡುಗೆ ಮನೆ ಫಸ್ಟ್ ಕ್ಲೀನ್ ಮಾಡ್ಕೊಳ್ಬೇಕು. ಅಡುಗೆ ಮನೆ ಕ್ಲೀನ್ ಮಾಡಿ ಆಮೇಲೆ ನಾನು ಬಿರಿಯಾನಿ ಮಾಡ್ತೇನೆ ಆದಿ ಮತ್ತೆ ಶರಣನ ಸಹಾಯದೊಂದಿಗೆ. ಅದನ್ನು ಚೆಂದ ಮಾಡಿ ತೊಳ್ಕೊಳ್ಬೇಕು. ಇದನ್ನು ಆಲ್ರೆಡಿ ನನ್ನ ತಂಗಿ ತೊಳೆದೇ ಇಟ್ಟಿದ್ದಾಳು. ತಂಗಿ ಅಲ್ಲ, ಸಾರಿ, ಆದಿ ಅಲ್ಲ, ಆದಿ ತೊಳೆದಿಟ್ಟ ಕಾರಣ ವಾಪಸ್ ನಾನಿವಾಗ ತೊಳ್ಕೊಳ್ತಿದ್ದೇನೆ. ಇವಾಗ ನಾವು ಸ್ಟಾರ್ಟ್ ಮಾಡೋಣ. ಸ್ಟಾರ್ಟಿಂಗಲ್ಲಿ ಫಸ್ಟ್ ನಾವು ಚಿಕನ್ನ ಮ್ಯಾರಿನೇಷನ್ ಮಾಡ್ಕೊಳ್ಳುವ, ಆಯಿತಾ? ಹಾಂ, ಮ್ಯಾರಿನೇಷನಿಗೆ ಫಸ್ಟ್ ಚಿಕನ್ ಹಾಕ್ಕೊಳ್ಳುವ. ಟಣ್ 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 ಟಣ್. ಒಂಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆದಮೇಲೆ ಪೂರ ಹಾಕಿ ಬಿಡುವಲ್ಲ, ಎಂತಕ್ಕೆ ಇದು ಹಿಡ್ಕೊಂಡು ಏನು ಮಾಡೋದು, ಖಾಲಿ. ಮೊಸರು ಮೊಸರು
ಮೊಸರು.
ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ನನ್ನ ಹತ್ರ ಎರಡು ಮಿಕ್ಸ್ ಇದೆ, ಸೊ ಅದನ್ನೇ ಹಾಕ್ಕೊಳ್ತಾ ಇದ್ದೇನೆ. ಸ್ವಲ್ಪ ಚಿಲ್ಲಿ ಪೌಡರ್,
ಇಷ್ಟು ಸಾಕು. ಶರಣಂಗೆಲ್ಲ ಚಿಲ್ಲಿ ಜಾಸ್ತಿ ಅಂದ್ರೆ ಅದಕ್ಕೆ ಹಾಕಿದೆ ಸ್ವಲ್ಪ ಜಾಸ್ತಿ. ಇದ್ದಾಗ ಒಣಗು.
ಇವಾಗ ಸ್ವಲ್ಪ ಬಿರಿಯಾನಿ ಮಸಾಲ ಹಾಕ್ತಾ ಇದ್ದೇನೆ. ನಾನು ಬಿರಿಯಾನಿ ಮಸಾಲ ಮಾಡ್ಕೊಂಡಿಲ್ಲ, ಮಾಡ್ಕೊಳ್ಳುವಷ್ಟು ಟೈಮು ನನ್ನ ಹತ್ರ ಇರಲಿಲ್ಲ. ಆಮೇಲೆ ಸ್ವಲ್ಪ ಉಪ್ಪು. ಇದನ್ನು ಜಾಸ್ತಿ ಹೊತ್ತು ಇಟ್ಟರೆ ಒಳ್ಳೆಯದು, ಅದು ನಮ್ಮ ಹತ್ರ ಜಾಸ್ತಿ ಟೈಮ್ ಇಲ್ಲ, ನಾವೊಂದು ಅರ್ಧ ಗಂಟೆ ಇಡ್ತೇನೆ ಹೆಚ್ಚಂದರೆ. ನೀಟ್ ಮಾಡಿ ಕಲಿಸ್ಬೇಕು. ಚುಂಕಿ ಚುಂಕಿ ಕಣ್ ಬೈಯೋದು, ಹೌದು, ಅದೇನು ಕಮ್ಮಿ ಅಲ್ಲ.
ಎದುರ್ಸುದದ.
ಸ್ವಲ್ಪ ನೀಟ್ ಮಾಡಿ ಕಲಸಿ ಇದನ್ನು ಒಂದು ಅರ್ಧ ಗಂಟೆ, ನಾನು ಅರ್ಧ ಗಂಟೆನೇ ಇಡ್ತೇನೆ, ಯಾಕಂದರೆ ಆಲ್ರೆಡಿ ನಮ್ಮದು ಟೈಮ್ ತುಂಬ ಆಗ್ತಾ ಬಂತು. ಅರ್ಧ ಗಂಟೆ ಇಟ್ಟರು ಸಾಕು, ಎಂತ ಅಂಥದ್ದೆಂತ ಇದು ಪ್ರಾಬ್ಲಮ್ ಏನಿಲ್ಲ. ಅರ್ಧ ಗಂಟೆನ ಮ್ಯಾರಿನೇಷನ್ ಮಾಡಿ ಸ್ವಲ್ಪ ಹೊತ್ತು ಹಾಗೇನೆ ಇಟ್ಟುಬಿಟ್ಟು ಆಮೇಲೆ ನಾವು ಮಾಡೋಣ ಇಷ್ಟೇ. ಈಗ ಎಂತ ಹೇಳುದು ಅಂದ್ಕೊಂಡು ಗೊತ್ತಾಗ್ತಾ ಇಲ್ಲ. ಹಾಂ, ಇವತ್ತೇನಾಯ್ತು ಗೊತ್ತಾ, ನಾನು ಇದೇ ಸಾಮಾನು ತಪ್ಪಕ್ಕಂತೇಳಿ ಹೇಳಿ ಹೊರಟಿದ್ನಾ, ಅಂಗಡಿ ಹತ್ರ ಹೋಗ್ಬೇಕಿದ್ರೆ ಒಬ್ಬರು ನನ್ನನ್ನು ಗುರ್ತ ಹಿಡಿದು ಮಾತಾಡ್ಸಿದ್ರು.
ಅಂಗಡಿ ಹೋಗಿ.
ಅವರೆಲ್ಲೋ ಬೆಂಗಳೂರಿನವರಂತೆ. ನಾನು ನಿಮ್ಮದು ವೀಡಿಯೋ ಎಲ್ಲ ಕಾಣ್ತತ್ತು, ನೀವು ಯೂಟ್ಯೂಬರ್ ಅಲ್ಲ ಅಂದ್ರೆ ಫಸ್ಟ್. ನಾನು ನಿಧಾನಕ್ಕೆ ಹಾ ಅಂದೆ. Wonder girl akshu ಅವರಲ್ಲ ನೀವು ಅಂದರು. ಹೌದು ಅಂದೆ. ನಾನು ನಿಮ್ಮದು ವೀಡಿಯೋ ಎಲ್ಲ ಕಾಣ್ತತ್ತು, ನಾವು ಬೆಂಗಳೂರಂಗೆ ಇಪ್ಪುದು, ಊರು ಬದಿ ಎಲ್ಲ ಮಾಡ್ತೀರಲ್ಲ, ವೀಡಿಯೋ ಎಲ್ಲ ಮಾಡ್ತೀರಲ್ಲ, ಭಾರಿ ಖುಷಿ ಆಯ್ತು ಕಾಂಬೋಕೆ ಹಾಗೆ ಹಿಂಗೆ ಎಲ್ಲ ಅಂದರು. ನಂಗೆ ಭಾರಿ ಖುಷಿ ಆಯ್ತು. ಅವ್ರ ಹೆಸರೆಂತ ಕಾವ್ಯನೋ ಅಂತ ಹೇಳಿದರು. ಅದಕ್ಕೆ ನನಗೆ ಭಾರಿ ಖುಷಿ ಆಯ್ತು ಆಯ್ತಾ. ಯಾರೋ ಒಬ್ರು ಬೆಂಗಳೂರಿಂದ ಬಂದು ನನ್ನನ್ನು ಗುರ್ತೇ ಹಿಡಿದು ಮಾತಾಡಿಸ್ತಾರಂದ್ರೆ ನಂಗಂತೂ ನನಗೆ ಮೊನ್ನೆ ಸಹ ಹಾಗೆ ನಾವು ಎಲ್ಲಿಗೆ ದೇವಸ್ಥಾನಕ್ಕೆ ಹೋಗಿತ್ತಲ್ಲ, ಆವಾಗ ಸಹ ಅಷ್ಟೇ ಒಂದು ಒಂದು ಜನ ನಿಲ್ಲಿಸಿ, ಅದು ಸಮೇತ ಮಾರಣಕಟ್ಟೆಯಲ್ಲಿ ಅವ್ರು ನಿಲ್ಲಿಸಿ ಮಾತಾಡಿದ್ರು. ನಂಗೆ ಭಾರಿ ಖುಷಿ ಆಯಿತು. ಓ ನಮ್ಮ ನಮ್ಮ ಈಗ ಎಂತ ನಮ್ಮೂರಲ್ಲಿ ಬಿಟ್ಟು ಬೇರೆಯವರು ಸಮೇತ ನಮ್ಮ ವೀಡಿಯೋನೆಲ್ಲ ನೋಡ್ತಾ ಇದ್ರಂತೇಳಿ ಹೇಳಿ ಗೊತ್ತಾಯ್ತು. ನಂಗಂತೂ ಮಸ್ತ್ ಖುಷಿ ಆಯಿತು. ನಂಗೆ ಯಾರು ಮಾತಾಡ್ಸ್ರಂತೂ ಇನ್ನೂ ತುಂಬ ಖುಷಿ ಆಯ್ತು. ನಾನು ಅವ್ರನ್ನ ಮಾತಾಡಿಸಿ ಆಮೇಲೆ ನನಗೆ ಅಂಗಡಿ ಹೋಗ್ತಿತ್ತಲ್ಲ, ಮತ್ತು ಆಲ್ರೆಡಿ ನಮ್ಮದು ಟೈಮ್ ಆಗಿತ್ತಲ್ಲ, ಅದಕ್ಕೆ ನಾನು ಆಯಿತು ಬರ್ತೆ ಅಂತೇಳಿ ಹೇಳಿ ಬಾಯ್ ಮಾಡಿ ಬಂದೆ. ಹಾಂ, ನಿಂಗೆ ಏನು ಅನಿಸ್ತು ಮೊನ್ನೆ ಶರಣಂಗ ಅವ್ರು ಮಾತಾಡ್ಸಿದ ಗತಿ?
ಹಾಂ
ನನಗೆ ಶರಣ ಫುಲ್ ದಿಗ್ಭ್ರಾಂತ, ಹಾ ನಿನ್ನನ್ನು ಮಾತಾಡಿಸ್ತಾರ ಅಂತದ್ದಂತಿತ್ತು ಅನ್ಕೊಂಡು.
ಹ್ಞೂ
ನಿಂಗೆ ಏನು ಅನಿಸ್ತು?
ನಂಗೆ ಮತ್ತೆ ಎಂತ, ನಿಂದು ಅಷ್ಟು ಫಾ ಸಬ್ಸ್ಕ್ರೈಬರ್ ಇದ್ದು ಮಾತಾಡ್ತ ನಂಗೆ ಖುಷಿ ಆಯ್ತು.
ಹಾಂ, ನಿಂಗೆ ಖುಷಿ ಆಯ್ತಾ?
ಹ್ಞೂ ಹ್ಞೂ
ಹಾಂ ಹ್ಞೂ ಇನ್ನು ಬೆಂಗಳೂರಂಗೆಲ್ಲ ಹೇಳ್ಕೊಂಡ್ ತಿರ್ಗ ಏನಂತ, ಏ ನಾ ಯಾರು ಗೊತ್ತಾ, ಯಾರು ನಾ Wonder girl akshu ಅವ್ರ ತಮ್ಮ ಮಾರ್ರೆ ಅನ್ಕೊಂಡು ಹೇಳ್ಕೊಂಡ್ ತಿರ್ಗು.
ಹ್ಞೂ ತಗೋ.
ಏ ನೀವು ನಮ್ದು ವಿಡಿಯೋ ಚಾನಲಲ್ಲಿ ಇತ್ತು ಅನ್ಕೊಂಡೆಲ್ಲ ಹೇಳ್ಕೊಂಡು ತಿರ್ಗ್ಲಕ್ ಬೇಡ, ಹೇಳು ಸುಳ್ಳಲ್ಲ.
ಹ್ಞೂ
ಆಯ್ತು, ಇದನ್ನ ಇಲ್ಲೇ ಮುಚ್ಚಿ ಇಡುವ. ಉಪ್ಪು, ಸ್ವಲ್ಪ ಕುದಿ ಕುತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು,
ಮಿಕ್ಸ್.
ಸಿಲಿಂಡರ್.
ಶರಣ
ಶರಣ
ಏ, ನಂಗೆ ಆದಿ ತೋರಿಸಿ ಹೋಗ್ಬೇಕಾ?
ನಾ ತೋರ್ಸ್ಲಕ
ಬಾ ಇಲ್ಲಿ ಕುಪ್ಳೆ ಬಾ. ನೀ ಆ, ಬಾ ಆಯ್ತಾ? ಹಾ, ನಿಂಗೆ ಗೊತ್ತಿತ್ತಲ್ಲ ಯಾವ್ದಂದ್ರೆ.
ತಕ ಬಂದೇ ಬಿಟ್ಟೆ.
ಸಾಕ ಒಂದ.
ಕಿಚ್ ಮಾಡ್ಕಂತೆ.
ಸೌದೆ ಹಾಕಿ
ಒಲೆಯಲ್ಲಿ ಅನ್ನ ಮಾಡ್ತಾ ಇರೋದು, ಅದಕ್ಕೋಸ್ಕರ ಸೌದೆ ಎಲ್ಲ ಹಾಕಕ್ಕತ್ತ. ನಮ್ಮನೇಲಿ ಯೂಶ್ವಲ್ ಏ ಮಂಗ, ನಮ್ಮನೆಯಲ್ಲಿ ನಾವು ಅನ್ನನ್ನ ಒಲೆ ಹೆಂಗೆ ಮಾಡೋದು, ನಾಯಿ ಒಲೆ ಒಲೆಯಲ್ಲೇ ಮಾಡೋದು.
ತೀರ್ ತೆಗ್ದಾಗ್ತ.
ಬೇರೆ ಅನ್ ಪದಾರ್ಥ ಅದು ಇದು ಎಲ್ಲ ನಾವು ಗ್ಯಾಸ್ ಸ್ಟವ್ ಮೇಲೆ ಮಾಡೋದು. ಅನ್ನ ಮತ್ತು ಬಿಸಿ ನೀರು ಕಾಸೋದು, ಕುಡಿಲಿಕ್ಕೆ ನೀರು ಕಾಸೋದು, ಅದೆಲ್ಲ ನಾವು ಒಲೆಯಲ್ಲೇ ಮಾಡ್ಕೊಳ್ತೇವೆ. ನಾವು ಗ್ಯಾಸ್ ಸ್ಟವ್ ಮೇಲೆ ಡಿಪೆಂಡ್ ಆಗಲ್ಲ. ಆಮೇಲೆ ಇವಾಗ ಇದು ಇದೆಂತ ಗೊತ್ತಾ, ಪಲಾವ್ ಎಲೆ, ಚಕ್ಕೆ, ಲವಂಗ, ಏಲಕ್ಕಿ ಮೂರನ್ನು ಇದಕ್ಕೆ ಹಾಕುವ.
ಇದನ್ನ ಇವಾಗ ನಾ ಹಾಕೊಳ್ತಾ ಇದ್ದೇನೆ.
ಅಂದೊಟ್ಟಿಗೆ
ಬಿರಿಯಾನಿಗೆ ಹಾಕುವಂಥದ್ದು ಒಂದೇ ಅಲ್ಲಿ ಇದು ಬಿರಿಯಾನಿ ಸೊಪ್ಪು ಅಂತಲೂ ಹೇಳ್ತರು, ಎಂಥದ್ದು ಪಲಾವ್ ಸೊಪ್ಪು ಅಂತೇಳಿ ಹೇಳ್ತರು, ಎಲ್ಲ ಹೇಳ್ತರು.
ಪಲಾವ್.
ಬಟ್ ಇದನ್ನ ಹಾಕ್ರೆ ಒಳ್ಳೆ ಟೇಸ್ಟ್ ಬರುತ್ತೆ ಅಂತೇಳಿ ಹೇಳಿ, ಎಂತ ಬಾಸುಮತಿ ರೈಸ್ ಇಲ್ಲಿ ರೈಸಿದ್ದು ಸ್ಮೆಲ್ ಬರುತ್ತಂತೇಳಿ ಹೇಳಿ ಹೇಳ್ತಾರೆ. ನಂಗೂ ಅದ್ರ ಬಗ್ಗೆ ಜಾಸ್ತಿ ಗೊತ್ತಿಲ್ಲ. ಬಟ್ ಇದನ್ನ ನಾನು ಹೋಟ್ಲಲ್ಲೆಲ್ಲ ಹಾಕುದನ್ನ ನೋಡಿದೆ, ಹೋಟ್ಲವರೆಲ್ಲ ತಗೊಂಡು ಹೋಗಿದ್ದಾರೆ ಇಲ್ಲಿಂದ. ಸೊ ಇದನ್ನ ಸಹ ಹಾಕ್ತಾ ಇದ್ದೇನೆ ಹಾಕ್ತಾ ಇದ್ದೇನೆ. ಇವಾಗ ಸ್ವಲ್ಪ ತುಪ್ಪ ಸಹ ಹಾಕ್ತೇನೆ. ಹ್ಮ್ ಪರ್ಸೆಂಟೇಜ್ ಆಫ್ ಅನ್ನ ಬೇಯಲಿ, ಆಮೇಲೆ ಮಿಕ್ಕಿದ್ ಕಂಡ. ಫಸ್ಟಿಗೆ ಗ್ಯಾಸ್ ಸ್ಟವ್ ಮೇಲೆ ಎಣ್ಣೆ ಹಾಕಂತೆ, ಸ್ವಲ್ಪ ತುಪ್ಪ ಹಾಕೊಳ್ತಿದ್ದೇನೆ.
ತುಪ್ಪ ತುಪ್ಪ ಶವಿ ಶವಿ ತುಪ್ಪ.
ಹ್ಮ್ ಹಾ ಅವ ಅವ ಎಂತ ಅವಂದು ಇದು ಇತ್ತೀಚೆಗೆ ಎಂತದು ಇಲ್ಲಪ್ಪ. ಶವಿ ಶವಿ ತುಪ್ಪ.
ಹ್ಞೂ ಹ್ಞೂ
ಹಾ, ರಾ ಗರಂ ಮಸಾಲೆಸ್ ಸ್ವಲ್ಪ ಇದು ಪೂರ ಇದೆಂತಾಯ್ತು
ಪೇಪರ್.
ಎಲ್ಲ ಹಾಕಂತೆ ಹಾಕುದಲ್ಲಿ. ಆಮೇಲೆ ಇದು ಸೋಂಪು ಎಲ್ಲ ಹಾಕುದು, ಇದು ಯಾವುದು ಬಿಸಾಡುವಂಥದ್ದಲ್ಲ, ಎಲ್ಲ ಹೈಕೊಂಡೆ ಯಾಕುದ ಇಲ್ಲ.
ಹ್ಞೂ
ಜರಿ ಕೊಟ್ಟಿ ಹಾಕಿಬೇಡ.
ಜರಿ ಕೊಟ್ಟಿ ಬಿಸಾಡುದು ಹೇಳಿನಲ್ಲ, ಬಿಸಾಡುದಲ್ಲ ಅನ್ಕಂಡ. ಸ್ಟಾಪ್.
ಒಂಚೂರು ಅನ್ನ ಅನ್ನ ಇಡ್ತೀವ? ಅದೆಂತದ? ಅದೊಂದು ಕಾಳು ಕಾಳು ಇದ್ದ ಎಂತ ಅಂತ ಕೇಳಬೇಡ ನೀನು ಮಾತ್ರ. ಸೌಂಡಲ್ಲೇ ಇದೆಯಾ? ಇದು ಲವಂಗನಾ? ಆ ಲವಂಗ.
ಹ್ಞೂ
ಫ್ಲ್ಯಾಶ್. ಟೊಮೆಟೊ ಮತ್ತು ಈರುಳ್ಳಿ ಹಾಕ್ತೇನೆ. ಫಸ್ಟ್ ಈರುಳ್ಳಿನ ಫ್ರೈ ಮಾಡ್ಕೊಳ್ಳುವ, ಆಮೇಲೆ ಮಿಕ್ಕಿದೆಲ್ಲ ಹಾಕೋಣ.
ಹ್ಞೂ
ಕಾಲ್
ಕಾಲ್ ಬರ್ತಿತ್ತು.
ಶರಣಂಗೆ ಮನೆಯಿಂದ ಕಾಲ್ ಬಂದಿದೆ, ಯಾವಾಗ ಬತ್ತೆ ಯಾವಾಗ ಬತ್ತೆ ಅನ್ಕಂಡು. ಅವ ಹಬ್ಬಕ್ಕೆ ರೆಡಿ ಇಲ್ಲ. ಅಮ್ಮ ಬಾ ಮನೆಗೆ ಬಾ, ಬಸ್ ಬಿರಿಯಾನಿ.
ನಿನ್ನ ಯಾರು ಹೇಳು ಮಾರ್ರೆ ನಿಂಗೆ?
ಅಯ್ಯೋ ದೇವ್ರೆ, ಮಕ್ಕಳನ್ನು ಕಟ್ಕೊಂಡ ಇಲ್ಲ. ಆದಿ ಅವರು ಇವತ್ತು ಹೋಗ್ತಾ ಇದ್ದಾರೆ, ಇವತ್ತಲ್ಲ ನಾಳೆ ಬೆಂಗಳೂರಿಗಲ್ಲ, ಇವತ್ತು ನೀವು ಮನೆಗಿರಲ್ಲ.
ನಾಳೆ ಬೆಂಗಳೂರಿಗೆ, ಇವತ್ತು ಕಾರಕಾಡಕ್ಕೆ ಕುರಿ ಪೂಜೆ.
ಇವತ್ತು
ಹಾಯ್.
ಈರುಳ್ಳಿ ಅರ್ಧ ಅರ್ಧ ಬೇಯ್ತಾ ಬಂತು. ಆ್ಯಕ್ಚುಲಿ ನಮ್ಮದು ಪ್ಲ್ಯಾನ್ ಎಂತ ಇದ್ದದ್ದು ಗೊತ್ತಾ, ನಾವು ಚಂದ ಮಾಡ್ಕೊಂಡು ಹೊರಗಡೆ ಔಟ್ಡೋರ್ ಕುಕಿಂಗ್ ಮಾಡು ಅಂತೇಳಿ ಹೇಳಿ ಫುಲ್ ಪ್ಲ್ಯಾನ್ ಮಾಡಿದಿತ್ತು. ನನ್ನ ತಂಗಿ ಎರಡೇ ನಿಮಿಷದಲ್ಲಿ ಎರಡೇ ನಿಮಿಷದಲ್ಲಿ ಪೂರ ಹಾಳು ಮಾಡಿಬಿಟ್ಟಳು. ಆದರೂ ಸಮೇತ ಈ ಗಂಡು ಮಕ್ಕಳು ನಿನ್ನೆನೆ ಭಾರಿ ಉತ್ಸಾಹದಿಂದ ಫುಲ್ಲು ನೆಲ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡಿದ್ರು, ಎಲ್ಲ ಹಾಳಾಯಿತು. ನನ್ನ ತಂಗಿ ಬೇಡ ಅಂಥೇಳಿ ಹೇಳಿದಳು. ಮತ್ತೆ ಎಲ್ಲರೂ ಹಾಗೆ ಹೇಳಿದ್ರು, ಇಲ್ಲ ಒಳಗೆ ಮಾಡ್ಕಣಿ ಅಂತ ಹೇಳಿ. ಇರಲಿ ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ಲತೇಶ್ ಅಣ್ಣ ಬಂದಾಗ ಟ್ರೈ ಮಾಡುವ. ಲತೇಶ್ ಅಣ್ಣ ಇದ್ದರೆ ಎಲ್ಲ ಮಾಡ್ಬೋದು. ಇವಾಗ ಟೊಮೆಟೊ ಹಾಕ್ತಾ ಇದೆ. ಟೊಮೆಟೊ ಹಾಕಿ ಲೈಕ್ ಮಾಡಿ ಒಂದ್ಸಲ ಕಲ್ಸ್ಕೊಂಡ.
ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನು ಹಾಕ್ಕೊಳ್ತೆ. ಜಾಸ್ತಿ ಹಾಕ್ಕೊಳ್ಬೇಕಾದ ಅವಶ್ಯಕತೆ ಇಲ್ಲ, ಬಟ್ ಹಾಕ್ಕೊಂಡ್ರೆ ಒಳ್ಳೇದು. ಇನ್ನೊಂದು ಸ್ವಲ್ಪ ಲಾಯ್ಕ್ ಮಾಡಿ ಮಿಕ್ಸ್ ಮಾಡೋಣ. ಮಾಡ್ಕೊಂಡಿರುವಂಥ ಚಿಕನ್ ಸಮೇತ ಹಾಕ್ಕೊಳ್ತೆ. ಹಾಕ್ಕೊಂಡು ಗಾರ ಬಾರ ತಿರ್ಸುದೆ ಒಂದ್ಸಲ. ಹ್ಮ್
ಅಲ್ಲೊಂದು ಜನ ಯಾರೋ ಪೊಲ್ಟೆ ಹೊಡಿತಿದ್ರ, ಪೊಲ್ಟೆ ಹೊಡಿತಿದ್ರು ಕೆಳಗೆ ಒಬ್ರು.
ಏನಂತ ಯಾರು ಬೆಕ್ಕಿನೊಟ್ಟಿಗೆ ಆಡ್ತಿದ್ದ. ಅವನಿಗೆ ಮನೆಗೆ ಅಬ್ಬಿ ಕರ್ದಿರಾ, ಅವನಿಗೆ ಮನೆಗೆ ಅಬ್ಬಿ ಕರ್ದಿರಾ, ಏ ತಲೆಗೆ ಟೆನ್ಷನ್ ಹಿಡ್ಕೊಂಡಿತ್ತು ಅವನಿಗೆ, ಯಾತಿ ಹಿಡ್ಕೊಂಡಂಗೆ ಇತ್ತು ಮನೆಗೆ ಹೋಗ್ದ ಬ್ಯಾಡ್ದ ಅನ್ಕೊಂಡು.
ಓಕೆ ಓಕೆ.
ಅವನಿಗಂತೂ ಎಂಟಾಣಿ ಹಾಪಕ್ ಮನ್ಸಿಲ್ಲ. ಬಟ್ ಅಬ್ಬಿ ಫೋನ್ ಮಾಡ್ಕೊಂಡು ಏನೋ ಒಂದಿಪ್ಪುರ, ಅಯ್ಯೋ ಅಯ್ಯೋ ದೇವ್ರ ಯಾರು ಹೊತ್ತಪ್ಪ ಮನೆಗೆ ಅನ್ಕೊಂಡು. ಅಲ್ದ ಶರಣ ಕಾಣ ಹೌದಮ್ರೋ ಅಂತ.
ಮಂಕಾಣಿತ.
ಇವಾಗ ಎಂತ ಹಾ ರಕ್ಷಿತ ರಕ್ಷಿತ ಹೇಳ್ತಿದ್ದಾಳಲ್ಲ ಹಂಗೆ ಮಾಡ್ಕೊಂಡು ತಿಂಬುದು. ಒಂದೇ ಬಟ್ಲಿ ಹಾಯ್ಕೊಂಡ ಅಮ್ಮ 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 ಮಾಡ್ಕೊಂಡು ತಿಂಬುದು.
ಬಟ್ಲು ದೊಡ್ಡದಿಲ್ಲಲ್ಲ, ದೊಡ್ಡದಿಲ್ಲ.
ಅವಳು ಮೊನ್ನೆ ಹೇಳ್ತಿದ್ದಾಳಪ್ಪ, ಅವಳೊಂದು ದಿನ ಯಾರೋ ಮುಕ್ಕುದೆ ವಿಡಿಯೋ ಕಾಂತೆ
ಹಾಂ, ಹೊಟ್ಟೆ ತುಂಬ ತಿಂತ್ರಲ್ಲ.
ಮಾಡ್ಕೊಂಡು ತಿಂಬುದು ವಿಡಿಯೋ ಕಾಂತೆ ಕಂದು ರಾತ್ರಿ ಪೂರ ಅವಳ ಎಂತ ಇದು ಸೌಂಡ್ ಕಂಡ್ರೆ ತಿಂಬುದು ಗಮ್ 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 ತಿಂಬುದು ತಿಂಬ ಅದೇ ವಿಡಿಯೋ ಕಾಂತೆ ಕಂದು ಅವಳು ಎಷ್ಟು ದಿಕ್ಕೊಂಡ್ರು. ಅದು ಎಂತ ಇದು ನಂಗೆ ಗೊತ್ತಿಲ್ಲ. ಮೇ ಬಿ ಇವಳು ವಿಡಿಯೋ ಆ ವಿಡಿಯೋ ಕಂಡು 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 ಕಂಡೇ ಇವಳ್ದು ಅಪ್ಪ ಆತಿದ್ದಾಳ ಅಮ್ಮಂಗೆ ಇತ್ತು.
ಹ್ಮ್ ಹ್ಮ್
ಇದು ಸಿಕ್ಕಲ್ಲ.
ಎಂತಾಯ್ತು?
ಅದ ಇದು ಬಳ್ಳಿನೀಗ
ಅಮ್ಮ ಅಮ್ಮ ಮಲ್ತೋಗ. ಓ, ಈ ತೆಕ್ಕೊಂಡು ಮಾಡ್ಕೊಂಡು ಇಂತವೆ. ಅದು ಕಾತದೆ ಅಂತ ಮಾರೆ. ಹಾ.
ಎಸ್ ಬೇಯಿ ಅನ್ನ ಎಂತಾಯ್ತು? ಹೌದಾಗ ಇರ್ಲಿ ಪರವಾಗಿಲ್ಲ. ಅಮ್ಮ ಅನ್ನ ಬಸ್ದಾಯ್ತು, ಇದು ಅನ್ನ ಆಗಿದೆ, ಅಮ್ಮ ಬಸ್ದು ಕೊಟ್ಟಿರೋ ಬಾ
ಅಮ್ಮ ಒಂದ್ಸಲ
ಅನ್ನ ಅನ್ನ ಮಾತ್ರ.
ಉರಿತಿತ್ತು. ಇವಾಗ ನಾನು ಸ್ಯಾಲಡಿಗೆ ಪ್ರಿಪರೇಷನ್ ಮಾಡ್ಕೊಳ್ತಾ ಇದ್ದೇನೆ. ಸೌತೆಕಾಯಿ ಎಲ್ಲ ಕೊಚ್ಚಿ ಆಗಿದೆ, ಈಗ ಈರುಳ್ಳಿ ಕೊಚ್ಚಬೇಕು. ಎಂತ ಧ್ರುವ? ಹಾಂ ಎಂತ ಬೇಕಾ?
ನೋಡಿ ವಿಡಿಯೋ ಕಾಲ್ ಫುಲ್ ಖುಷಿ ಅದ.
ಹೌದು, ಅಯ್ಯೋ ದೇವ್ರೆ, ವಿಡಿಯೋ ಆನ್ ಮಾಡ್ಕೊ ಬಂದ್ಕೊಂಡು ಅಕ್ಷತಕ್ಕ ನಾನು ನಿಂದು ವಿಡಿಯೋ ಕಾಣ್ತಿದ್ದೆ.
ನಾ ಕಾಣ್ತಿದ್ದೆ.
ನಾ ಮೊನ್ನೆ ಎಂತ ಹೇಳಿದೆ, ನೀ ನನ್ನ ವಿಡಿಯೋನೇ ಕಾಣ್ತಿಲ್ಲ ಧ್ರುವ, ನೀ ಬರ್ದೆ ನೀನು ಬೇರೆಯವ್ರದ್ದೇ ಕಾಣ್ತೇ ಕಮ್ದು ಎಷ್ಟೋ ತಿಕ್ಕೊಂಡ್ರು ಅನ್ಕೊಂಡು ಹೇಳಿದೆ. ಇದು ಇವತ್ತು ವಿಡಿಯೋ ಆನ್ ಮಾಡ್ಕೊಂಡು ಪ್ಲೇ ಅರ್ಧ ಪ್ಲೇ ಆಗಿದೆ. ಓಡಿ ಬತ್ತ ಎಂತ ಎಂತ ಕೇಂದ್ರೆ ಅಕ್ಷತಕ್ಕ ನಾನು ನಿನ್ನ ವಿಡಿಯೋ ಕಾಣ್ತಿದ್ದೆ ಲಾಸ್ಟ್ ಹಿಂಗೆ
ಅವಂದು ಸಿಗ್ನೇಚರ್.
ಅದೊಂದಿತ್ತ ಅವನೊಂದು ಸಿಗ್ನೇಚರ್ ಎಲ್ಲ ಆದ್ಮೇಲೆ ಒಂದು ಹಿಂಗಲ್ಲ ಅಂಬುದು. ಮತ್ತೆ ಮಾತಾಡೋದು ಕಮ್ಮಿ, ಈಗ ಮಾತಾಡ್ತಾ ಮೊದ್ಲೆಲ್ಲ ಸಾರ್ ಬೇಕಾದ್ರೆ ಅಯ್ಯೋ ನಮ್ಗೆ ಅರ್ಥ ಇದೆ, ಶಾರು ಹಾಕು ಹಿಂಗೆ. ಅಯ್ಯೋ ದೇವ. ಧ್ರುವ ಕಂಡ್ಯ ವಿಡಿಯೋ?
ವಿಡಿಯೋ ಕಂಡೇನಾ? ಹ್ಞೂ
ಈಗ ಸ್ವಲ್ಪ ಅನ್ನ ಅನ್ನ ಹಾಕೋಣ.
ಇದೆಂತ ಎಷ್ಟು ಅದು?
ಹಾಕೊಂಡು
ಕಲ್ಸುದೆ.
ಹೌದು, ಇದು ಅನ್ನ ಸ್ವಲ್ಪ ಬೆಂದ ಜಾಸ್ತಿ ಲೆವೆಲಿಗಾಗಿದೆ.
ಲೆವೆಲ್ ಸಕ್ಕಿನಿಕ್ ನಂಗೆ.
ಹೆಂಗೋ ಆಯಿತು ಗೊತ್ತಿಲ್ಲ.
ಮಿಕ್ಸ್ ಆಗಿದೆ
ಶರಣ ಹಾಂ
ಹ್ಞೂ
ಎಲ್ಲ ಮಿಕ್ಸ್ ಆಗಿದೆ.
ಹಾಂ ಮಿಕ್ಸ್ ಆಗಿದೆ, ಮಿಕ್ಸ್ ಆಗಿದೆ, ಬೇಡ ಮಿಕ್ಸ್ ಅಂತ ತಡೆ ಆಗಿಲ್ಲ.
ಮೊಸರು ಮಜ್ಜಿ ಮಾಡು.
ಸ್ವಲ್ಪ ಮೇಲಿಂದ ಪುದೀನ ಸೊಪ್ಪು ಕೊತ್ತಂಬರಿ ಸೊಪ್ಪು ಹಾಕೊಂಡು ಆಮೇಲೆ ಒಂದು ಗಾವ್ ಬಿಸಿಲು.
ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಮಿಕ್ಸರ್.
ಆ್ಯಕ್ಚುಲಿ ಇದಕ್ಕೆ ದಮ್ ತರಿಸುವಂಥದ್ದೇ ಇಲ್ಲ, ಎಂತಕ್ಕಂತೇಳಿ ಹೇಳಿದ್ರೆ ನಮ್ಮ
ಅನ್ನ
ಇತ್ತು ಮಸಾಲೆ
ಅನ್ನ
ಸಮ
ಇತ್ತಲ್ಲ ಹಾಕಿ ಬಿಡು.
ನಮ್ಮ ಅನ್ನ ಜಾಸ್ತಿಯೇ ಬೆಂದಿತ್ತು.
ಆ ನಿಮ್ಮ ಅಮ್ಮ ಮಾತೇ ಕೇಳ್ತಿಲ್ಲ
ಇದಿಪ್ಪ ನಿಂಗೆ ಈಗ ಎಂತ
ಮಾತಾ ಕೇಳ್ತಿಲ್ವಾ?
ನಿನ್ನ ಇಲ್ಲ.
ಕತ್ರಿ
ಸುಮ್ಮನೆ ಮತ್ತೆ ಮಾಡಿ ಹಾಕೆ.
ಮಾಡಿ ಮಾಡಿ ಅಷ್ಟು ಮಾಡಬೇಡಿ, ನಂಗೆ ಯಾವ ಬರ್ತಿಲ್ಲ.
ಬಾಯ್ ಬಾಯ್.
ಹೈ ನಾ ಮಾಡಿ
ಅಷ್ಟು ಸ್ಯಾಲಡ್ ಸ್ಯಾಲಡ್ ಮಾಡ್ತಿದ್ದೆ.
ಆ ಜ್ಯೂಸ
ಮೊಸರು ಬಜ್ಜಿ ಇಲ್ಲದೆ ಪಲ್ ಪಲಾವ್ ಅಲ್ಲ ಎಂತೂ ತಿಮ್ಮಕ್ಕೆ ಸಾಧ್ಯವೇ ಇಲ್ಲ ನಂಗಂತೂ.
ಏ ಜ್ಯೂಸ್.
ರೈಸ್ ಆ ಲೂಸ್ ನಿನ್ನ ಮಾಯಿ ಎಂತ ಲೂಸ್ ಜ್ಯೂಸಾ?
ಜ್ಯೂಸ್ ಪಾಪ.
ಏ ಲೂಸು ಅನ್ನಂಗಾಯ್ತು ನಂಗೆ. ಇಳಿ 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 ಇಳಿ.
ಮಕ್ಕಳಿಗೆಲ್ಲ ಬೈತಾರೆ ವಂಡರ್ ಗರ್ಲ್ akshu ಅವರು. ಮಕ್ಕಳಿಗೆಲ್ಲ ಬೈತಾರೆ ವಂಡರ್ ಗರ್ಲ್ akshu ಅವರು.
ವಾ ಮಕ್ಕಳಿಗೆಲ್ಲ ಬಿರಿಯಾನಿ ರೆಡಿ ಆಗಿದೆ. ಹ್ಮ್ ತಿಂದ್ಯಾ?
ಸಾಕು, ಎರಡು ಸಾಕು.
ತಿನ್ ಮತ್ತೆ ಬಿಸಿತ್ತಾ? ಸತ್ಯ
ನಂದು like it like it.
ಆ ತಿಂದ್ಯಾ? ಎದ್ರೆ ತಿಂದಿದೆ ಇವನ ಹತ್ರ ಕೆಂಬ.
ಯಾಕೆ
ಎಲ್ಲರೂ ಒಂದು ಸತ್ಯ ಹೇಳಬೇಕು.
ಏನಂದ?
ಎಂತ?
Dhruva, are you ready?
Yes,
ಹಾಂ ಇರಲಿ. ಬಿರಿಯಾನಿ ಹೆಂಗಾಯ್ತು?
ಲೈಕ್ ಆಯ್ತು.
ಫಸ್ಟ್ ಕ್ಲಾಸ್ ಡಿಸ್ಟಿಂಕ್ಷನ್ ಹಂಗೆ ಪಾಸ್ ಇಲ್ಲ, first class.
ಹಾಂ
First class
first class. ನೀನು
ಫಸ್ಟ್ ಸ್ಟೇಟ್ ಮೇಲೆ.
ಸ್ಟೇಟ್ ರ್ಯಾಂಕಾ?
ಹ್ಞೂ
ಅಯ್ಯಬ್ಯ.
First eight
ಹಾಂ
ಸ್ಟೇಟ್.
eight ಆದಿ ಏಟ್
ಓಕೆ, ಹೇಳು, ನೀ ಹೇಳು. ಲೈಕ್ ಆಯ್ತಾ?
like it.
ಹಾಂ ನಾ ಧ್ರುವ ಎರಡರ ಮೇಲೆ ಮುಗೀತು. ಲೈಕ್ ಆಯ್ತಾ ಅಂಬರ್?
ಹ್ಞೂ
ನನ್ನ ಪ್ರಕಾರ
ಹ್ಞೂ
ಹೇಳು, ಶರಣ ಹೇಳ್ದಂಗೆ ಡಿಸ್ಟಿಂಕ್ಷನ್ ಏನು ಬಂದಿಲ್ಲ, ಫಸ್ಟ್ ಕ್ಲಾಸ್ ಅಷ್ಟೇ.
ಫಸ್ಟ್ ಕ್ಲಾಸ್. ಮೊನ್ನೆ ಚಿಕನ್ಗಿಂತ ಇವತ್ತು ಚಿಕನ್ ಒಳ್ಳೆ ಮ್ಯಾರಿನೇಟ್ ಆಯಿತು.
ಯಾಕೆ ಮ್ಯಾರಿನೇಟ್ ಮೊನ್ನೆದ್ದು ಇದು ಇದಕ್ಕಿಂತ ಮಸಾಲೆ ಒಳ್ಳೆ ಆಯಿತು. ಆದರೆ ನಾ ಏ ಯಾಕೋ
ಕೊಡ್ತಾ ನನ್ನ ಹತ್ರ ಹಾರು ಕೇಳಲ್ಲ.
ಅವ ಹೇಳದ್ದ ಹಿಂಗೆ ಆತದ.
ಅದೇ ಮೊನ್ನೆದಕ್ಕೆ ಹೋಲ್ಸ್ರೆ ಇವತ್ತದ್ದು ಒಳ್ಳೆ ಆಗಿದೆ. ಆದರೆ ಏನು ಮಾಡೋದು, ನಮ್ದು ಅನ್ನ ನಮ್ದು ಅನ್ನದಲ್ಲೇ ಫುಲ್ ಇದಾಯ್ತು.
ಚಲೋ ಐತಿ.
ನಮ್ದು ಅನ್ನ ದಮ್ಮಿಗೆ ಬೇಕಾಗಿರುವಂಥ ಅನ್ನ ಬರಲಿಲ್ಲ.
ಹಂಗೆ ಪುಷಪ್ ಮಾಡ್ಕೊ.
ಮತ್ತು ಇನ್ನೊಂದೇನೆಂದರೆ ಮಸಾಲೆನ ಚೂರು ಕಮ್ಮಿ ಆಯಿತು.
ಇದ್ರೆ ಪುಷಪ್ ಆತಿಲ್ಲ ಕಣ.
ಹಾಂ ಮಸಾಲೆ ಚೂರು ಕಮ್ಮಿ ಆಯಿತು ಅಲ್ಲನಾ?
ಹಾಂ ನೀ ಹೇಳು. ಹ್ಞೂ ಚಿಕನ್ ಮಾತ್ರ ಒಳ್ಳೆ ಮ್ಯಾರಿನೇಟ್ ಆಯ್ತು, ನಂಗೆ ಅದು ಇಷ್ಟ ಆಯ್ತು.
ಹ್ಞೂ ಟೇಸ್ಟ್ ಮಾತ್ರ ಟಾಪ್ ಬಂದಿದೆ. ಆದರೆ ವಿಷಯ ಅಬ್ಬಬ್ಬಬ್ಬಬ್ಬ ಎಂತ
ಆ ಟ್ಯಾಕ್ ಬಟನ್ ಓಪನ್.
ಎಂತ ಹೇಳ?
ಟೇಸ್ಟ್ ಮಾತ್ರ ಟಾಪ್ ಬಂದಿದೆ. ಇಷ್ಟೇ ವಿಷಯ, ಇಷ್ಟೇ.
Taste
ನಮ್ದು ಅನ್ನ ಚೆಲ್ಲಾಯ್ತು. ನಾವು ಇಲ್ಲ ಇಕ್ಕಂಡು ಮಾತಾಡ್ತಾ ಇಕ್ಕಣದು ಅನ್ನ ಕಂಡದ್ದೇ ಅಲ್ಲ. ಒಳ್ಳೆ ಬ ಅಯ್ಯೋ ಬೆಂಕಿ ಸೌದಿ ಪೂರ ಹಾಕಿ ಬಂದು ಇಲ್ಲಿ ಬಂದ್ಕೊಂಡು ಲಾಯ್ಕ್ ಮಾಡಿ ಕೂತ್ಕೊಂಡು ಮಾತಾಡ್ತಾ ಇಕ್ಕಣದು.
ನಾನು ಇದು ಹಾಕಿ ಬಂದಿದೆ, ಹುಲ್ಲೆಲ್ಲ ಹಾಕಿ ಬಂದಿದೆ.
ನಿನ್ನ ಹುಲ್ಲ ನಿನ್ನ ಮಾಡಿ ನಿನ್ನ ಹುಳಿ ಹಿಡುಕೆ ಸಾಕು.
ನಾ ಹುಲ್ಲಾಕದ.
ಅವನ ಮೈ ಮೇಲಿಂದ ಹೇಳು.
ನಾನು ನಾನು ಹೇಳದ್ದು ಜನರು.
ಹಾಂ,
ಆ ಉಣ್ಕ ಬಂದ್ಕೊಂಡು ಮೈ ಮೇಲೆ ಮನ್ಕೋ, ಕಡಿಕಮ್ಮ ವಾಂತಿ ಮಾಡ್ಲಿ. ಅವನ ಅಬ್ಬಿ ಮೊದಲೇ ಕಾಲ್ ಮಾಡ್ಕೊಂಡು ಮನಿ ಬಾ ಮನಿ ಬಾ ಅಂತೇಳಿ ಹೇಳ್ತಿದ್ರಲ್ಲ.
ಒಂದು ವೇಟ್ ನಂಗೆ ಗೊತ್ತಾಗ್ತಿಲ್ಲ ಮನ್ಸು.
ಧ್ರುವ, ಲೈಕ್ ಆಯ್ತಾ?
ಮೂವತ್ತೈದು ಕೆ ಜಿ ಮೂವತ್ತಾರು ಗೊತ್ತಿಲ್ಲ ನಾನು.
ನಿಂಗಿಷ್ಟ ಆಯ್ತಾ? Thank you.
See you happy Dolly.
ಹಾ,
Happy door journey.
happy Happy ಜರ್ನಿಯಾ? ನಾನು ಎಲ್ಲಿ ಕಳ್ಸು ಪ್ಲಾನ್ ಇತ್ತು? ನೀ ಹಾಪುದ್ ಗಡೆ ಈಗ, ನಾನಲ್ಲ, ನೀನೇ ಹಾಪುದೀಗ. ಈಗ ಮನೆಗೆ ಕಡಿಗೆ ಮ ಈಗ ಮನೆಗೆ, ಮನೆಯಿಂದ ಎಲ್ಲಿಗೆ?
ರಯ್ಯ ಬೆಂಗಳೂರಿಗೆ.
ಬೆಂಗಳೂರಿಗೆ. ನೀವು ಹಾಕುದು, ನಾನು ನಂಗೆ ಹ್ಯಾಪಿ ಜರ್ನಿ ಅಂತೀಯಾ?
ಅಲ್ಲ.
ಮತ್ತೆ?
ನಾವು ಅಲ್ಲ, ನಾನು
ಅಲ್ಲ, ನೀ ಯಾರು ಹೇಳಲ್ಲ, ಅವ್ನು ಯಾರು ಹೇಳ್ತಾರೆ. ನಂದು
ನಾನು ನಾನು ಗೊತ್ತಲ್ಲ.
ಆ ನೀನಾ? ಹಾ,
ಅಬ್ಬಾ,
ಅಷ್ಟೊತ್ತಿಗೆ bye bye, see you, happy Dolwick.
ಡೋಲಿಕ
ನಂಗೆ ಗೊತ್ತಾಗ್ತದೆ ಬಿಡ.
Dolwick.
ಏನ್ ಹಂಗಂದ್ರೆ?
ಅದು ಹಾಗೆ
Ting ಟಾಂಗ್ ಅಂತ
ಒಂಚೂರು ಯಾರ ಕೂಕೋ
ಅಂತಕ್ಕೆ.
ಅದ್ದತ್ತಲ್ಲ ಅದು.
ನಂಗೆ ಮಂಡೆ ತಲೆ ಆಗ್ತದೆ.
ಹೌದಾ? ಆಯ್ಲಿ ಆಯ್ಲಿ. ಬೆಂಗಳೂರಿಗೆ ಹೋದ್ಮೇಲೆ ಅಕ್ಕನ ನೆನಪಾಗ್ತಾ ನಿಂಗೆ? ಅಕ್ಷತಕ್ಕ ರಕ್ಷತಕ್ಕ ನೆನಪಾತಾ?
ಆ ಅಲ್ಲ ಅಲ್ಲ, ನಾನು ವಿಡಿಯೋ ಕಾಲ್ ಮಾಡ್ತಾರೆ.
ವಿಡಿಯೋ ಕಾಲ್ ನೆನಪಾಗ್ತಾ ನಿಂಗೆ ಮಾಡೋಕೆ? ಹಾ, ಮಾಡು ಕಾಂಬ.
ಅಮ್ಮನ ಫೋನ್.
ಆದಿಗೆ ನೆನಪಾತಿಲ್ಲ. ಆದಿಗೆ ಪ್ರತಿ ಸಲ ಹೇಳಿ ಕಳ್ಸಿದೆ, ಆದ್ರೆ ಒಂದ್ಸಲವೂ ಮಾಡ್ಲಾ ಆದಿಗೆ.
ಯಾಕೆ ಮಾಡ್ಲಾ?
ಯಾಕೆ ಹೊಸ್ದಾಗ ಒಂದ್ಸಲ ಮಾಡಿದ್ಯಾ?
ಯಾ
ಬರ್ತಡೇ ವಿಶಾರು ಮಾಡಿದ್ಯಾ?
ನೋ ನೋ
ಮಾಡಿ.
ಅಯ್ಯ, ಇವಾಗ ಮಾಡ್ತೀನಿ
ನೋ.
ಯಾವತ್ತು ನಿನ್ ಬರ್ತಡೆ?
ನಾನು.
ಯಾವತ್ ಹೇಳು?
ವಿಡಿಯೋ ಕಾಲ್ ಮಾಡ್ತೆ.
I don't know.
ಹಾ, ಈಗ ಬೇಡ, ಓಯ್, ಈಗ ಬೇಡ ಮರಯ್ಯ. ಈಗ ಅವ ಹೊರಟಾಯ್ತು. ವಿಡಿಯೋ ಕಾಲ್ ಬೇಡ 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 ಬೇಡ, ವಿಡಿಯೋ ಕಾಲ್ ಮಾಡಬೇಡ.
ಆಯ್ತು, ಒಂದ್ ಚೊಲಿ ಆಯ್ತು, ಒಂಚೂರು ಚೊಲಿ ಆಯ್ತು, ಒಂಚೂರು ಚೊಲಿ ಆಯ್ತು.
ಅವ ಓಯಾಯ್ತು ವಿಡಿಯೋ ಕಾಲ್ ಮಾಡು. ಇಲ್ಲೇ ಕುಕ್ಕಡಿದೆ ನಾನು, ಇಲ್ಲೇ.